Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ದೇವಸ್ಥಾನದಲ್ಲಿ ಚೀಟಿ ಹಾಕಿದ್ದೀವಿ, ದೇವರು ಕೂಡ ಕೃಷ್ಣ ತಗೋಬೋದು ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ ರಂಗನಾಥ್ ಹತ್ರ ಸೂರ್ಯ ಮೀನಾ ಹೇಳ್ತಾರೆ. ಆಗ ಓಯ್, ಏನ ಹೇಳ್ತಾ ಇದ್ದೀರಾ, ನೀವೇ ಮನೆಯಲ್ಲಿ ಬಿಟ್ಟು ಬಿದ್ದಿದ್ದೀರಾ, ಅಂಥದ್ರಲ್ಲಿ ಆ ಹುಡುಗನ್ನ ಬೇರೆ ಕರ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ದೀರಾ, ನಿಮ್ಗೇನು ತಲೆ ಕೆಟ್ಟಿದೆಯಾ? ಇದನ್ನೇನು ಶಾಂತಿ ಮನೆ ಅನ್ಕೊಂಡಿದ್ದೀರಾ ಅಥವಾ ಧರ್ಮಛತ್ರ ಅನ್ಕೊಂಡಿದ್ದೀರಾ? ನಿಮ್ಗೆ ಇಷ್ಟ ಬಂದಂಗೆ ಯಾರನ್ನೂ ಬೇಕಾದ್ರೂ ಕರ್ಕೊಂಬಂದು ಈ ಮನೇಲಿ ಇರ್ಸ್ಕೋಬೋದು ಅಂತ ಅನ್ಕೊಂಡಿದ್ದೀರಾ? ಏ ಮೀನಾ, ನಿನ್ ಗಂಡಂಗೆ ಅದು ಇದು ಅಂತ ಹೇಳ್ಕೊಟ್ಟು ಯಾರನ್ನ ಬೇಕಾದ್ರೂ ಕರ್ಕೊಂಬರ್ಬೋದು, ನೆಕ್ಸ್ಟ್ ನಿಮ್ಮ ಮನೆಯವ್ರನ್ನೂ ಕರ್ಕೊಂಬರ್ಬೋದು ಅಂತ ನಿನ್ ಮನ್ಸಲ್ಲಿ ಏನಾದ್ರೂ ಇದ್ರೆ ಅದನ್ನ ಕಿತ್ತು ಬಿಸಾಕು, ಇದನ್ನೆಲ್ಲ ನಾನು ಒಪ್ಕೊಳ್ಳೋದಿಲ್ಲ ಅಂತ ಕೋಪ ಮಾಡ್ಕೊಂಡು ಶಾಂತಿ ಬೈತಾ ಇರ್ತಾರೆ. ಅತ್ತೆ ಅದಾಗಲ್ಲ ಅತ್ತೆ ಅಂದಾಗ, ಆಗು ಅಲ್ಲ ಈಗೂ ಅಲ್ಲ, ನೀನು ಏನು ಹೇಳಿದ್ರು ನಾನು ಒಪ್ಕೊಳಲ್ಲ ಕೋಪ ಮಾಡ್ಕೊಂಡು ಶಾಂತಿ ಬೈತಾರೆ. ಆಗ ಮೀನಂಗೆ ತುಂಬಾ ಬೇಜಾರಾಗುತ್ತೆ. ಅತ್ತೆ ನೀವು ನನ್ನ ಬಗ್ಗೆ ಬೇಜಾರು ಮಾಡ್ಕೋಬೇಡಿ, ನನ್ನ ಬಗ್ಗೆ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ದಿನ ತಪ್ಪು ತಿಳ್ಕೊಂಡಿದ್ದೆ ಅಂತ ಅನ್ಸುತ್ತೆ, ಆದ್ರೆ ಈಗ ಸರಿಯಾಗಿ ತಿಳ್ಕೊಂಡಿದ್ದೀನಿ ನಾನು. ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೆ, ಏನು ಗೊತ್ತೇ ಇಲ್ಲ ಅನ್ನೋ ಥರ ನಾಟಕ ಮಾಡಿ ಆಮೇಲೆ ನೀನೇನ ಆಗಬೇಕು ಅಂತ ಅನ್ಕೊಂತೀಯೋ ಅದನ್ನೆಲ್ಲ ಕೆಲಸ ಮಾಡ್ಕೊಂತೀಯಾ ಅಂತ ಶಾಂತಿ ಬೈತಿರ್ತಾರೆ. ಅದೇನೇ ಆಗಲಿ ಯಾರು ಒಪ್ಕೊಳ್ಳಿ ಬಿಡ್ಲಿ, ಕೃಷ್ಣ ಈ ಮನೆ ಕರ್ಕೊಂಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಕಣೋ ಸೂರ್ಯ, ನೀನ್ ಯಾಕೋ ಆ ಮಗುನ ಈ ಮನೆ ಕರ್ಕೊಂಬರ್ತೀಯಾ? ನಿನಗೆ ಈಗ ತಾನೇ ಮದುವೆ ಆಗಿದೆ, ಇನ್ನೂ ಏಜ್ ಇದೆ, ನೀವು ಆರಾಮಾಗಿ ಯಾವಾಗ ಬೇಕಾದ್ರೂ ಅವಾಗ ಮಗು ಮಾಡ್ಕೋಬೋದು, ಅದನ್ನ ಬಿಟ್ಟು ನೀವ್ ಯಾಕೆ ಈ ತರ ಮಗು ಕರ್ಕೊಂಬರ್ತಾ ಇದ್ದೀರಾ ಅಂತ ಕೋಪ ಮಾಡ್ಕೊಂಡು ಅಂತ ರಂಗನಾಥ್ ಹೇಳ್ತಾರೆ. ಹೌದು, ಏನೇ ಇರ್ಬೋದು ಏನೇ ಆಗ್ಬೋದು, ಈಗ ಮಗು ಆದ್ರೂ ಕೂಡ ಕೃಷಿ ನಮಗೆ ಮೊದಲನೇ ಮಗು, ತುಂಬಾ ಚೆನ್ನಾಗಿ ಸಾಕ್ತೀವಿ ಅವನ್ನ, ತುಂಬಾ ಖುಷಿಯಾಗಿ ಅವನ್ನ ನೋಡ್ಕೊಂತೀವಿ ಅಂತ ಸೂರ್ಯ ಹೇಳ್ತಾನೆ. ಏ ಏನೇ ಆಗಿದೆ ನಿನಗೆ, ತಲೆ ಕೆಟ್ಟೋಳ್ ಥರ ಮಾತಾಡ್ತಾ ಇದೆಯಲ್ಲ, ಇದೆಲ್ಲ ಬಿಟ್ಟು ಸುಮ್ಮನಿದ್ರೆ ಸರಿ, ಈಗ ಇಲ್ಲ ಅಂದ್ರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂತ ಶಾಂತಿ ಹೇಳ್ತಾರೆ. ಸಕ್ಕರೆ, ನೀನೇನು ಬೇಕಾದರೂ ಹೇಳು, ಏನು ಬೇಕಾದರೂ ಮಾಡ್ಕೊ, ನನ್ನ ನಿರ್ಧಾರವಂತೂ ಬದಲಾಗಲ್ಲ, ನಾನಾಗಲೇ ನಿರ್ಧಾರ ಮಾಡಾಗಿದೆ ಅಂತ ಸೂರ್ಯ ಹೇಳ್ತಾನೆ. ಅಪ್ಪ ಏನು ನಿನ್ನ ನಿರ್ಧಾರ ಏನು ಹೇಳಪ್ಪ ಅಂತ ಸೂರ್ಯ ಕೇಳ್ತಾನೆ. ಇದು ಒಳ್ಳೆ ವಿಷಯನ ಕಣೋ, ನೀನು ಕರ್ಕೊಂಬಂದು ಒಂದು ಮಗುನ ಕರ್ಕೊಂಬಂದು ಸಾಕ್ತೀವಿ ಅಂದರೆ ಅದಕ್ಕೆ ನಾವೇನು ಹೇಳೋಕ್ಕಾಗಲ್ಲ, ನಿಮ್ಮ ಖುಷಿ. ಅಯ್ಯೋ ರೀ, ನೀವೇನ್ರಿ ಎಲ್ಲ ವಿಷಯದ ಥರ ಇದನ್ನು ಇದೇ ಥರ ಮಾತಾಡ್ತಾ ಇದ್ದೀರಲ್ಲ ಅವ್ರ ಕಡೆಗೆ, ಅವ್ರಿಗೇನಾದರೂ ಹೇಳ್ರಿ ರೀ ಬೇಡ ಅಂತ ಅಂತ ಶಾಂತಿ ಹೇಳ್ತಾರೆ. ಶಾಂತಿ ಅವ್ರ ಖುಷಿಗೆ ಏನೋ ಮಾಡ್ತಾರಂತೆ, ಮಗುಗೆ ಜೀವನ ಕೊಡಬೇಕು ಅಂದ್ಕೊಂಡಿದ್ದಾರೆ, ನಾವು ಅದನ್ನ ತಡಿಬಾರ್ದು. ಒಂದೊಳ್ಳೆ ಕೆಲಸ ಮಾಡಕ್ ಹೊರಟಾಗ ನಾವು ಕೂಡ ಬೆಂಬಲವಾಗಿ ನಿಂತ್ಕೋಬೇಕು, ಅದನ್ನ ಬಿಟ್ಟು ಬೇಡ ಅಂತ ಹೇಳಿದ್ರೆ ಹೇಗೆ? ಪಾಪ ಕಣೆ, ತಂದೆ ತಾಯಿ ಇಲ್ಲ ಅಂದಮೇಲೆ ನಾವು ಅದಕ್ಕೆ ತಂದೆ ತಾಯಿ ಆದ್ರೆ ಆ ಮಗುನು ಕೂಡ ಖುಷಿಯಾಗಿರುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಅಯ್ಯೋ ದೇವ್ರೇ, ಏನಪ್ಪ ಮಾಡ್ಲಿ ನಾನು ಇವಾಗ ಅಂತ ಕೋಪ ಮಾಡ್ಕೊಂಡು, ನೋಡಿ ಯಾರೇನೇ ಅನ್ಲಿ, ಇದು ನನ್ನ ಮನೆ, ನಾನು ಆ ಮಗು ಕರ್ಕೊಂಬರೋಕ್ಕೆ ಬಿಡೋದಿಲ್ಲ ಅಂತ ಶಾಂತಿ ಹೇಳಿದಾಗ, ಸಕ್ಕರೆ ಒಂದು ಕೆಲಸ ಮಾಡು, ನಾಳೆಯಿಂದ ಮನೆ ಹೊರಗಡೆ ಹೊರಗಡೆ ಬೋರ್ಡ್ ಹಾಕ್ಬಿಡು, ಇದು ನನ್ನ ಮನೆ ಅಂತ, ಸಕ್ಕರೆ ಬೈಲು ಶಾಂತಿ ನನ್ನ ಮನೆ ಅಂತ ಬೋರ್ಡ್ ಹಾಕ್ಬಿಡು ಅಂತ ಸೂರ್ಯ ಹೇಳ್ತಾನೆ. ಯಾವಾಗ ನೋಡಿದ್ರು ನನ್ನ ಮನೆ ನನ್ನ ಮನೆ ಅಂತೀಯ, ಹಾಗಾದ್ರೆ ಈ ಮನೇಲಿರೋ ಜನ್ ಜನರೆಲ್ಲ ಪೆಂಗ್ಯ, ಪೌಡ್ರಮ್ಮ, ಸೋನ್ಪಪುಡಿ, ರವಿ ಕೂಡ ಯಾರು ಈ ಮನೇಲಿ ಇರಲೇಬಾರ್ದು, ನೀನೊಬ್ಳೇ ಇರು, ಯಾಕಂದ್ರೆ ಇದು ನಿನ್ನ ಮನೆ ಅಲ್ವಾ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ ಯೋಚನೆ ಮಾಡ್ತಾ, ಅಮ್ಮ ಒಳ್ಳೆ ನಿರ್ಧಾರ ಅಲ್ವೇನಮ್ಮ, ಚೆನ್ನಾಗಿರೋ ನಿರ್ಧಾರನೇ ಸೂರ್ಯ ತಗೊಂಡಿದ್ದಾನೆ, ನನಗೆ ಯಾಕೋ ಇದು ತಪ್ಪು ಅನಿಸ್ತಿಲ್ಲ ಅಂತ ರವಿ ಹೇಳ್ತಾನೆ. ಏಯ್ ಸುಮ್ಮನೆ ನಿಂತ್ಕೊಳ್ಳೋ, ಇವನೊಬ್ಬ ಅವನ ಸಪೋರ್ಟಿಗೆ ಬಂದ್ಬಿಟ್ಟ ಅಂತ ಶಾಂತಿ ಬೈತಾರೆ. ನೋಡಿ ಯಾರು ಒಪ್ಕೊಳ್ಳಿ ಬಿಡ್ಲಿ, ನನಗೆ ಬೇರೆಯವ್ರ ಕತೆ ಬೇಕಾಗಿಲ್ಲ, ನಾನಂತೂ ಇದಕ್ಕೆ ಒಪ್ಕೊಳ್ಳಲ್ಲ ಅಂತ ಶಾಂತಿ ಹೇಳ್ತಾರೆ. ಶಾಂತಿ ಕೋಪ ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇರಿ ಅಂತ ಬೈದು ಅಲ್ಲಿಂದ ಕಳಿಸ್ತಾರೆ. ಮತ್ತೆ ಯಾಕೆ ಇಷ್ಟು ಕೋಪ ಮಾಡ್ಕೊಂತಿದ್ದೀರಾ ಅಂತ ಮೀನಾ ಹೇಳ್ದಾಗ, ತಪ್ಪಿದೆ ಕಣೆ, ಅದಕ್ಕೆ ಕೋಪ ಮಾಡ್ಕೊಂತ ಇರೋದು. ನೋಡು ಒಂದ್ಸಲಿ ನನ್ನ ಮಾತು ಹೇಳಿದ್ರೆ ಸರಿ, ಇಲ್ಲಾಂದ್ರೆ ನಾನಂತೂ ಸುಮ್ಮನೆ ಇರಲ್ಲ. ಅಷ್ಟಕ್ಕೂ ನೀವು ಹೊರಗಡೆ ಹೋಗಿ ಬೇರೆ ಮನೆ ಮಾಡ್ಕೊಂತೀರಲ್ಲ, ಆವಾಗ ನಿನ್ನ ತಂಗಿ, ನಿನ್ನ ತಮ್ಮ, ನಿಮ್ಮಮ್ಮ, ಬೇಕಾದ್ರೆ ಹೂ ಕೊಟ್ಟ ಎಲ್ಲ ಫ್ರೆಂಡ್ಸ್ಗಳು ಎಲ್ಲರನ್ನೂ ಕರ್ಕೊಂಡು ಹೋಗು, ಏನು ತೊಂದರೆ ಇಲ್ಲ. ಆದರೆ ಈ ಮನೇಲಿ ಸಕ್ಕರೆ ಏನು ಹೇಳ್ತಾಳೋ ಅದೇ ನಡಿಬೇಕು, ಅದೇ ಕೊನೆ ತೀರ್ಮಾನ. ಆಗ ಆಮೇಲೆ ನೀನು ನಿನ್ನ ಮನೆಗೆ ಆ ಮಗು ಕರ್ಕೊಂಡೋಗಿ ಹೇಗೆ ಬೇಕಾದರೂ ಸಾಕು, ನೀವು ಈ ಮನೆಯಲ್ಲೇ ಇರಬೇಕು ಅಂದರೆ ನಾವು ಹೇಳ್ದಾಗೆ ಸುಮ್ಮನೆ ಇದ್ದರೆ ಸರಿ, ಇಲ್ಲ ನಾವು ಆ ಮಗು ಸಾಕಿ ಸಾಕ್ತೀವಿ ಅಂದರೆ ನಿಮ್ಮ ಪಾಡಿಗೆ ನೀವು ಈ ಮನೆಯಿಂದ ಹೊರಗಡೆ ಹೋಗ್ಬೋದು, ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಶಾಂತಿ ಹೇಳಿದ ತಕ್ಷಣ ಸೂರ್ಯ ಮತ್ತು ಮೀನಂಗೆ ಶಾಕ್ ಆಗುತ್ತೆ. ಗೊತ್ತಿತ್ತಪ್ಪ ನನಗೆ ಈ ಥರ ಎಲ್ಲ ತೊಂದರೆ ಬರುತ್ತೆ ಅಂತ, ಅದಕ್ಕೆ ನಾನು ದೇವಸ್ಥಾನದಲ್ಲಿ ಚೀಟಿ ಅಂತ ಹೇಳಿದೆ, ನಾವು ಚೀಟಿ ಗೀಟಿ ಏನೂ ಹಾಕಿಲ್ಲ. ಸಕ್ಕರೆ ಈ ಥರ ಮಾತಾಡ್ತಾರೆ ಅಂತ ನನಗೆ ಮೊದಲೇ ಗೊತ್ತಿತ್ತು, ಅದಕ್ಕೆ ನಾವೇನು ನಿರ್ಧಾರ ಮಾಡಿದೆ ಸುಮ್ಮನೆ ಬಂದು ದೇವಸ್ಥಾನ ಚೀಟಿ ಹಾಗೆ ಹೀಗೆ ಅಂತ ಹೇಳಿದ್ವಿ. ಆದ್ರೂ ಕೂಡ ಸಕ್ಕರೆ ಏನು ಅಂತ ಗೊತ್ತಾಯ್ತಲ್ಲ ಬಿಡಪ್ಪ. ವಿಚಾರ ಮಾಡ್ಕೊಂಡು ಸೂರ್ಯ ಹೇಳ್ತಾನೆ, ಯಾರು ಒಪ್ಕೊಳ್ಳಿ ಬಿಡ್ಲಿ ಅದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ, ಒಪ್ಕೋಬೇಕಾಗಿರೋದು ಪ್ರಮೀಳಾ, ಕ್ರಿಶ್ ಅಜ್ಜಿ, ಅವ್ರು ಒಪ್ಕೊಂಡ್ರೆ ಅಷ್ಟೇ ಸಾಕು, ಇನ್ಯಾರ ಬಗ್ಗೆನೂ ನಾನು ತಲೆ ಕೆಡ್ಸ್ಕೊಳಲ್ಲ, ಹೋಗಿ ಕೃಷ್ಣ ಕರ್ಕೊಂಬಂದೇ ಬರ್ತೀನಿ ನೋಡ್ತಾ ಇರಿ ಅಂತ ಸೂರ್ಯ ಹೇಳ್ತಾನೆ. ಆಗ ಕರ್ಕೊಂಬ ಕರ್ಕೊಂಬ, ಆಗ ನಾನೇನು ಮಾಡ್ತೀನಿ ಅಂತ ನೀನೇ ನೋಡಂತೆ ಅಂತ ಶಾಂತಿ ಹೇಳ್ದಾಗ, ನಮ್ಮಪ್ಪ ಒಪ್ಕೊಂಡಾಯ್ತು, ಇನ್ನ ಕ್ರಿಶ್ ಅಜ್ಜಿ ಒಪ್ಕೊಳ್ಳೋದೊಂದೇ ಬಾಕಿ, ಕ್ರಿಶ್ ಅಜ್ಜಿ ಒಪ್ಕೊಂಡ್ಮೇಲೆ ಕರ್ಕೊಂಡು ಬಂದೇ ಬರ್ತೀನಿ, ಯಾರು ತಡೆದ್ರು ನಾನು ಸುಮ್ಮನೆ ಇರಲ್ಲ ಅಂತ ಕೋಪ ಮಾಡ್ಕೊಂಡು ಸೂರ್ಯ ಹೇಳ್ತಾನೆ. ಇದನ್ನೆಲ್ಲ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಆಗ ಇದನ್ನೆಲ್ಲ ಅಲ್ಲೇ ಇದ್ದ ರೋಹಿಣಿ ಕೇಳಿಸ್ಕೊಂಡು ಏನು ನಡೀತಾ ಇದೆ ಇಲ್ಲಿ ಅಂತ ಟೆನ್ಷನ್ ಮಾಡ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.